ಅಪ್ಪ ತೀರಿದ ನಂತರ ಅಮ್ಮ ಕೆಲಸ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಇಲ್ಲದ್ರೆ ಅಪ್ಪ ಬಿಡ್ತಾ ಇರಲಿಲ್ಲ ಕೆಲಸಕ್ಕೆ ಹೋಗ್ಲಿಕ್ಕೆ. ನಮಗೋಸ್ಕರ, ನಮ್ಮ ಎಜುಕೇಷನ್ಗೋಸ್ಕರ ಅಮ್ಮ ಕೆಲಸಕ್ಕೆ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಕೆಲಸಕ್ಕೆ ಹೋದರೆ ಆರೋಗ್ಯವಾಗಿರ್ತೇನೆ ಅನ್ನುವಂಥದ್ದು ಅವರ ನಂಬಿಕೆ. ಸೊ ಹಾಗಾಗಿ ಹೋಗ್ತಿದ್ದಾರೆ, ಅವರ ಖುಷಿಗೋಸ್ಕರ ಹೋಗ್ತಿದ್ದಾರೆ. ಹಣ ಮಾಡಬೇಕು ಹಾಗೆ ಹೀಗೆ ಅಂತಲ್ಲ, ಕಷ್ಟಪಟ್ಟು ಸಾಕಿದರೆ ಮಾತ್ರ ಕಷ್ಟದ ಬೆಲೆ ಗೊತ್ತಾಗುದಂತೆ. ಹೌದು, ಈಗ ಕಷ್ಟದ ಬೆಲೆ ಗೊತ್ತಾಗ್ತುಂಟು. ಹೇಗೆ ಸಾಯ್ತಾರೆ ಅನ್ನೋದು ಮುಖ್ಯ ಅಲ್ಲ, ಏನು ಮಾಡಿ ಸಾಯ್ತಾರೆ ಅನ್ನೋದು ತುಂಬ ಮುಖ್ಯ. ಹೀಗಿರ್ತಾರೆ ವಸಂತಿ ಅಕ್ಕ ಕೆಲ್ಸಕ್ಕೆ ಹೋದ್ರೆ. ಹೀಗೆ ಕೆಲಸ ಮಾಡಿ ನಮ್ಮನ್ನ ಸಾಕಿದ ವಸಂತಿ ಅಕ್ಕ. ನೋಡಿ, ಅಮ್ಮನಿಗೆ ಚಾಗೆ ಸಿಕ್ಕಿದ ತಿಂಡಿ ಈಗಲೂ ತರ್ತಾರೆ. ಮೊದಲಿದೇ ತಂದು ನಮಗೆ ಕೊಡ್ತಾಯಿದ್ರು ಪಾಪ. ಇದು ತಾಯಿ ಪ್ರೀತಿ. Hi, welcome back to my new vlog. So location ನೋಡೋಗ್ಲೇ ಗೊತ್ತಾಗಿರ್ಬೋದು, ತಾಯಿ ಮನೆಗೆ ಬಂದಿದ್ದೇನೆ. ಚಿಕ್ಕಮ್ಮನ ಮನೆಯಿಂದ ಡೈರೆಕ್ಟ್ ಸೊ ಇಂಕ್ ಅಂತ ಹೇಳಿ ಮನೆಗೆ ಬಂದಿದ್ದೇನೆ, ತಾಯಿ ಮನೆಗೆ. ಸೊ ಯಾಕೆ ಬಂದಿದ್ದೇನೆ ಅಂತ ಹೇಳಿದರೆ, ಅದೇ ತಮ್ಮನ ತಮ್ಮನಿಗೆ ಇಟ್ಟಿದ್ರೆ ಇವತ್ತಿಗೆ ಇಪ್ಪತ್ತೈದು ವರ್ಷ ಅವನಿಗೆ. ಸೊ ಇದು ವ್ಲಾಗ್ ನಾಳೆ ಹೋಗ್ಬೋದು ಇಪ್ಪತ್ತೆರಡಕ್ಕೆ. ಈಗ ನಾನು ಸದ್ಯಕ್ಕೆ ನನ್ನ ಅಮ್ಮ ಕೆಲಸಕ್ಕೆ ಹೋಗಿದ್ದಾರೆ ಇವತ್ತು. ಇದರ ಬಗ್ಗೆ ಕೂಡ ಹೇಳ್ತೇನೆ ನಿಮಗೆ. ಅದಕ್ಕೂ ಮುಂಚೆ ಇವತ್ತಿನ ವ್ಲಾಗ್ ಶುರು ಮಾಡೋಣ.
ಎಸ್, ಇದರ ಜೊತೆಗೆ ನನ್ನ ವ್ಲಾಗಲ್ಲಿ ನೋಡಿರ್ಬೋದು ಹಿತು ಮ್ಯಾಂಗ್ಳೂರ್ ಅಂತ. ಸೊ ಅವರ ಒಂದು ಆಲ್ಬಮ್ ಸಾಂಗ್ನ ಟೀಸರ್ ಕೂಡ ಹಾಕ್ತಾ ಇದ್ದೇನೆ. ಇದೇ ಬರುವ ಆಗಸ್ಟ್ ಇಪ್ಪತ್ತೈದಕ್ಕೆ ಅದು ರಿಲೀಸ್ ಆಗ್ತಾ ಇದೆ. ಮ್ಯಾಜಿಕಲ್ ಸ್ಟಾರ್ ಮಂಗಳೂರು ಅನ್ನುವಂಥ ಒಂದು ಯೂಟ್ಯೂಬ್ ಚಾನಲಲ್ಲಿ ಈ ಒಂದು ಸಾಂಗ್, ಆಲ್ಬಮ್ ಸಾಂಗ್ ರಿಲೀಸ್ ಆಗ್ತಾ ಇದೆ. ಸೊ ಅದಕ್ಕೂ ಕೂಡ ಸಪೋರ್ಟ್ ಮಾಡಿ.
ಪರದಾಡಿದೆ ಮನಸ್ಸು, ಬರಿದಾಗಿದೆ ಬದುಕು, ಇರಬಹುದು ದೂರ ನೀನು ನನ್ನಿಂದ, ಹೋಗಲಾರೆ ಒಲವೇ ನೀ ನನ್ನ ಮನಸ್ಸಿಂದ, ಹೋಗಲಾರೆ ನನ್ನ ಮನಸ್ಸಿಂದ.
ಚಂದ ಅಲ್ವಾ ಈ ಥರ ಎಲ್ಲ ನೋಡಲಿಕ್ಕೆ, ಎಷ್ಟು ಖುಷಿ ಆಗ್ತದೆ. ಹ್ಮ್ ಗದ್ದೆ, ಗದ್ದೆಯಲ್ಲಿ ಇಷ್ಟೊಂದು ನೀರು, ಅದರಲ್ಲಿ ತೇಲಾಡ್ತಾ ಇರುವ ಪಕ್ಷಿ ನೋಡ್ಲಿಕ್ಕೆ ಖುಷಿ ಆಗ್ತದೆ ಮಾರ್ರೆ. ಹ್ಮ್ ನಾವೆಲ್ಲ ಸಣ್ಣದಿರಾಗ ಎಷ್ಟು ಆಟ ಆಡ್ತಿದ್ವಿ ನೋಡಿ, ನೀರು ಫುಲ್.
ಎಸ್, ತುಂಬ ಜನ ಹೇಳ್ಬೋದು ಮಕ್ಕಳಿಷ್ಟು ದೊಡ್ಡ ಆದ ನಂತರ ಕೂಡ ತಾಯಿ ಯಾಕೆ ಕೆಲಸಕ್ಕೆ ಹೋಗುದು ಅಂತ. ನಾನು ಆಗಲೇ ಹೇಳ್ದಲ್ಲ ಕೆಲಸಕ್ಕೆ ಹೋಗಿದ್ದಾರೆ ಅಂತ. ನಾವು ಅದೇ ಮಾತನ್ನು ಹೇಳಿದ್ವಿ, ಓಕೆನಾ? ಅಮ್ಮ ನಾವು ಸಣ್ಣದಿರುವಾಗಿಂದಲೂ ಕೂಡ, ಅಂದರೆ ಅಪ್ಪ ತೀರಿದ ನಂತರ ಅಮ್ಮ ಕೆಲಸ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಇಲ್ಲದ್ರೆ ಅಪ್ಪ ಬಿಡ್ತಾ ಇರಲಿಲ್ಲ ಕೆಲಸಕ್ಕೆ ಹೋಗ್ಲಿಕ್ಕೆ. ನಮಗೋಸ್ಕರ, ನಮ್ಮ ಎಜುಕೇಷನ್ಗೋಸ್ಕರ ಅಮ್ಮ ಕೆಲಸಕ್ಕೆ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದರು, ಹಗಲು ರಾತ್ರಿ ಅಂತ. ಅದಕ್ಕೆ ನಾನು ತುಂಬ ಸಲ ಹೇಳಿದೆ, ಮದುವೆ ತನಕ ಆದರೆ ಮದುವೆಗೆ ಖರ್ಚು ಅದು ಇದು ಅಂತೆಲ್ಲ ಇರ್ತದೆ ಅಂತ ಕೆಲಸಕ್ಕೆ ಹೋಗ್ತಿದ್ರು. ಮದುವೆ ಆದ ನಂತರ ತುಂಬ ಸಲ ಹೇಳಿದೆ, ಅಮ್ಮ ಕೆಲಸಕ್ಕೆ ಹೋಗಬೇಡಿ ಅಮ್ಮ, ಇಷ್ಟು ದಿನ ಕಷ್ಟಪಟ್ಟದ್ದು ಸಾಕು, ಇನ್ನು ನಾನಿದ್ದೇನೆ, ತಮ್ಮ ಇದ್ದಾನೆ, ನಾವು ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತೇವೆ, ಸಾಲ ಉಂಟಲ್ಲ, ಸಾಲ ಅದು ಕ್ಲಿಯರ್ ಮಾಡೋದಕ್ಕೆ ಏನಾಗಲಿಕ್ಕಿಲ್ಲ, ಇಬ್ಬರು ದುಡಿತೇವೆ ಅಲ್ವಾ, ಅದು ಅಲ್ಪ ಸ್ವಲ್ಪ ಆಗ್ತದೆ ಆ ಕಡೆ ಅಂತ. ಆದರೆ ಅವರಿಗೆ ಕೈ ಕಾಲೆಲ್ಲ ನೋವಾಗ್ತದಂತೆ ಕೆಲಸಕ್ಕೆ ಹೋಗ್ಲಿದ್ರೆ. ಕೆಲಸಕ್ಕೆ ಹೋದರೆ ಆರೋಗ್ಯವಾಗಿರ್ತೇನೆ ಅನ್ನುವಂಥದ್ದು ಅವರ ನಂಬಿಕೆ. ಸೊ ಹಾಗಾಗಿ ಹೋಗ್ತಿದ್ದಾರೆ, ಅವರ ಖುಷಿಗೋಸ್ಕರ ಹೋಗ್ತಿದ್ದಾರೆ. ಹಣ ಮಾಡಬೇಕು ಹಾಗೆ ಹೀಗೆ ಅಂತಲ್ಲ, ಅವರ ಖುಷಿಗೋಸ್ಕರ ಹೋಗ್ತಿದ್ದಾರೆ. ಅದನ್ನು ಅಡ್ಡಿಪಡಿಸೋದು ನನಗೂ ತಪ್ಪು ಅಂತ ಅನಿಸ್ತು. ಯಾಕಂತ ಹೇಳಿದರೆ ತುಂಬ ಸಲ ಹೇಳೋದನ್ನು ಹೇಳಿದ್ದೇನೆ, ಮತ್ತು ಅವರು ಹೋಗಬೇಕು ಅಂತಲೇ ಇದ್ದರೆ ಅವ್ರನ್ನ ಒತ್ತಾಯ ಮಾಡಿ ಕೂತ್ಕೊಳ್ಳಿಕ್ಕೆ ಆಗಿಸ್ತದ? ಹ್ಞೂ, ಬೀಡಿ ಕಟ್ಟಿ ಸಾಕು ಅಂತ ಹೇಳಿದೆ, ಬಟ್ ಹೋಗ್ತಿದ್ದಾರೆ ಅವರ ಖುಷಿಗೋಸ್ಕರ. ಈಗ ಯಾವ ಕಡೆಯಿಂದ ಬರ್ತಾರೆ ಗೊತ್ತಿಲ್ಲ. ಸೊ ಅಮ್ಮನಿಗೆ ಗೊತ್ತಿದೆ ನಾನು ಬಂದಿದ್ದೇನೆ ಅಂತ. ಆಗೊಮ್ಮೆ ಹೇಳಿದೆ ನಾನು ಬರಲಿಲ್ಲ ಅಂತ. ಕಾಲ್ ಮಾಡುವಾಗ ಅವರಿಗೆ ಶಾಕ್ ಆಯಿತು, ಸುಮ್ಮನೆ ಪಾಪ ಯಾಕೆ ಇದು ಮಾಡೋದು ಅಂತ ಹೇಳಿ ಬಂದಿದ್ದೇನೆ ಅಂತ ಹೇಳಿದೆ. ಇವತ್ತು ಬೇಗ ಬರ್ತಿದ್ರು, ಐದು ಗಂಟೆ ಕಳೀತು, ಇನ್ನೂ ಬಂದಿಲ್ಲ. ಐದು ಗಂಟೆ ತನಕ ಮಾತ್ರ ಕೆಲಸ. ಸೊ ಬರ್ತೇನೆ ಅಂತ ಹೇಳಿದರು, ಇನ್ನೂ ಕೂಡ ಬರಲಿಲ್ಲ. ಬಂದ ನಂತರ ವೀಡಿಯೋ ಕಂಟಿನ್ಯೂ ಮಾಡ್ತೇನೆ, ಓಕೆ? ಒಂದು ಹೇಳಿಕೆ ಮತ್ತೋಯ್ತು. ಎಂಥ ಕೆಲಸ ಅಂತ ಕೇಳ್ಬೋದು ನೀವು. ಸೊ ಕೆಲಸ ಎಂತ ಅಂತ ಹೇಳಿದರೆ, ತೋಟದ ಹುಲ್ಲು ತೆಗೆಯುವುದು ಮತ್ತು ಬಲ್ಲೆ ಎಲ್ಲ ಇರ್ತದಲ್ಲ ಅದನ್ನೆಲ್ಲ ಕಡಿತಾ ಏನಾದ್ರೂ ಆಚೆ ಸಣ್ಣ ಪುಟ್ಟ ಕೆಲಸ ಮಾಡ್ತಿರ್ತಾರೆ. ಅವ್ರು ಮೊದಲಿಂದ ಕೂಡ ಅದೇ ಕೆಲಸಕ್ಕೆ ಹೋಗೋದು. ಟೋಟಲಾಗಿ ಹೇಳ್ಬೇಕು ಅಂತ ಹೇಳಿದ್ರೆ ಒಂದು ಕೂಲಿ ಕೆಲಸ, ಅದರಲ್ಲಿ ಏನು ನಾಚಿಕಿಲ್ಲ. ನಮಗೋಸ್ಕರ ಅವರಷ್ಟು ಕೆಲಸ ಮಾಡಿದ್ರಿಂದ ನಾವು ಇವತ್ತು ಈ ಪೊಸಿಷನಲ್ಲಿ ಇದ್ದೇವೆ. ಇಲ್ಲದಿದ್ರೆ ಹೇಗೆಗೋ ಇರಬೇಕಿತ್ತು ಎಜುಕೇಷನ್ ಎಲ್ಲ ಇಲ್ಲದೆ, ಹೌದಲ್ವಾ? ಹಾಗಾಗಿ ತುಂಬ ಖುಷಿ ಇದೆ. ಕಷ್ಟಪಟ್ಟು ಸಾಕಿದರೆ ಮಾತ್ರ ಕಷ್ಟದ ಬೆಲೆ ಗೊತ್ತಾಗುದಂತೆ. ಹೌದು, ಈಗ ಕಷ್ಟದ ಬೆಲೆ ಗೊತ್ತಾಗ್ತುಂಟು. ಈಗಂತಲ್ಲ, ಯಾವಾಗ ಜಾಬ್ ಸಿಕ್ತೋ ಅವತ್ತೇ ಗೊತ್ತಾಗಿದೆ ಕಷ್ಟದ ಬೆಲೆ. ಹಾಸ್ಟೆಲಲ್ಲಿ ಇರಬೇಕಾದ್ರೆಲ್ಲ ಅಮ್ಮ ನಾನು ತುಂಬ ಇದು ಮಾಡ್ತಿದ್ದೆ, ಅಮ್ಮ ನನಗೆ ಅದು ಆಗಬೇಕು ಇದಾಗಬೇಕು, ನಾನು ಸ್ವಲ್ಪ ತಿಂಡಿ ಬೋತಿ, ತಿಂಡಿ ಬೇಕಮ್ಮ ಹಾಗೆ ಹೀಗೆ ಅಂತ. ಉಂಟಾ ಇಲ್ವ ಅಂತ ನೋಡ್ತಿರ್ಲಿಲ್ಲ. ಮತ್ತೆ ಅದರ ಬೆಲೆ ಗೊತ್ತಾಗ್ತಾ ಬಂತು. ಯಾವಾಗ ಗೊತ್ತುಂಟಾ? ಹಾಸ್ಟೆಲ್ ಲೈಫೆಲ್ಲ ಆಗಿ ಕಾಲೇಜ್ ಲೈಫ್ ಆಗಿ ಜಾಬ್ ಸಿಕ್ತು ನೋಡಿ, ಆಗ ಒಂದೊಂದು ರೂಪಾಯಿ ಬೆಲೆ ಕೂಡ ಗೊತ್ತಾಗುತ್ತೆ. ಕರೆಕ್ಟ್ ಅದು. ಮತ್ತು ಅದೇ ಪಾಪ ನನ್ನ ತಮ್ಮ ಇದ್ದಾನಲ್ವ ಗುರು ಅಪ್ಪು, ಅವನು ಕೂಡ ಹಾಗೇನೆ ತುಂಬ ಕಷ್ಟಪಟ್ಟಿದ್ದಾನೆ ನಮಗೋಸ್ಕರ, ಮನೆಗೋಸ್ಕರ. ಎಜುಕೇಷನ್ ಡಿಸ್ಕಂಟಿನ್ಯೂ ಮಾಡಿ ತುಂಬ ಸಲ ಹೇಳಿದ್ದೇನೆ, ಅದೇನು ಹೊಸತಲ್ಲ ಹೇಳುವಂಥದ್ದು. ಮತ್ತೊಬ್ಬ ತೀರಿ ಹೋದ ತಮ್ಮನನ್ನು ಕೂಡ ಎಜುಕೇಷನ್ ಕಷ್ಟಪಟ್ಟು ಕಲಿಸಿದ. ಅವನು ಕೇಳಿದಕ್ಕೆಲ್ಲ ಇಲ್ಲ ಅಂತ ಹೇಳದೆ ಅವನಿಗೆ ಕೊಡ್ತಿದ್ದ. ಈಗ ಅವನೇ ಇಲ್ಲ, ಅವನಿಗೆ ಹೇಗಾಗ್ಬೇಡ ಹೇಳಿ. ಒಂದೊಂದು ಟೈಮ್ ಅಲ್ವಾ. ಆದರೆ ಒಂದು ಹೇಳ್ತಾರೆ ನೋಡಿ, ಯಾರಾದರೂ ತುಂಬ ಒಳ್ಳೇದು ಮಾಡಿದರೆ ಬೇಗ ಕರ್ಕೊಳ್ತಾನೆ ದೇವರು ಅಂತ. ಅದೇ ಆಗಿರ್ಬೋದು. ಯಾಕಂತ ಹೇಳಿದರೆ ಅವನು ತೀರಿ ಹೋದ ಟೈಮು ಸಂಜೆ, ಅವನ ಬಾಡಿ ಎಲ್ಲ ಬರಬೇಕಾದ್ರೆ ಏಳುವರೆ ಗಂಟೆ ಆಗಿದೆ. ಜನ ನೋಡಿದರೆ ಅದರಲ್ಲೇ ಗೊತ್ತಾಗುತ್ತೆ ಅವನು ಎಷ್ಟು ಜನ ಸಂಪಾದನೆ ಮಾಡಿದ್ದಾನೆ ಅಂತ. ಪ್ರತಿಯೊಬ್ಬ ಮನುಷ್ಯನಿಗೆ ಕೂಡ ಅಷ್ಟೇ, ಎಂತಂತ ಹೇಳಿದರೆ ಏನು ಮಾಡಿದ್ದಾನೆ ಅಂತಲ್ಲ, ಎಷ್ಟು ಜನ ಸಂಪಾದನೆ ಮಾಡಿದ್ದಾನೆ ಸಾಯುವಾಗ ಅನ್ನುವಂಥದ್ದು ಮುಖ್ಯ. ಯಾರು ಅನ್ನಿಸ್ಕೊಳ್ಳದೇ ಇರುವಂಥ ಒಂದು ಸಾವು ಅಂತ ಗೊತ್ತಿಲ್ಲದೆ, ಹುಷಾರಿಲ್ಲದೆ, ಸಡನ್ನಾಗಿ ಹುಷಾರಿಲ್ಲದೆ ಆದಂಥ ಸಾವು. ಅಷ್ಟು ಜನ, ನಾವು ಆ್ಯಂಬುಲೆನ್ಸಲ್ಲಿ ಕರ್ಕೊಂಡು ಬಂದದಲ್ಲ, ನಾವು ಕಾರಲ್ಲಿ ಬಂದ್ವಿ. ಕಾರಲ್ಲಿ ಬರುವಾಗ ಮಾಣಿ, ನಮ್ಮ ಮಾಣಿ ಜಂಕ್ಷನ್ ಉಂಟಲ್ವಾ, ಅಲ್ಲಿಂದ ಫುಲ್ ಜನ ಮನೆ ತನಕ. ಎಷ್ಟು ಜನ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಜನ ಇದ್ದರು. ಅದರಲ್ಲೇ ಗೊತ್ತಾಗುತ್ತೆ ಅವನು ಎಷ್ಟು ಜನ ಸಂಪಾದನೆ ಮಾಡಿದ್ದಾನೆ ಅಂತ. ಹ್ಞೂ ನನಗೆ ಗೊತ್ತಿಲ್ಲ, ಆಗ ನಾನು ನ್ಯೂಸ್ ಚಾನಲ್ ಬಿಟ್ಟಿದ್ದೆ, ಎಲ್ಲದರಲ್ಲೂ ಕೂಡ ಅದೇ ಇತ್ತು. ಒಬ್ಬ ಸೋಷಿಯಲ್ ಮೀಡ್ಯಾದ ಎಂತ ಹೇಳ್ತಾರೆ, ಸೋಷಿಯಲ್ ಮೀಡ್ಯಾದಲ್ಲಿ ಫೇಮಸ್ ಆಗಿ ಈಗ ಈ ಥರ ಎಲ್ಲ ಆಗಿದೆ ಹಾಗೆ ಹೀಗೆ ಅಂತ ತುಂಬ ಬಂದಿತ್ತು. ಅದೆಲ್ಲ ನೆನೆಸ್ಕೊಳ್ಳುವಾಗ ಬೇಜಾರಾಗ್ತದೆ, ಎಂತ ಮಾಡಲಿಕ್ಕಾಗ್ತದೆ. ಈಗ ಅಮ್ಮನಿಗಾಗಿ ವೆಯ್ಟ್ ಮಾಡ್ತಿದ್ದೇನೆ ಸದ್ಯಕ್ಕೆ. ಅದೇ ಹೇಳ್ತಾರೆ, ಹೇಗೆ ಸಾಯ್ತಾರೆ ಅನ್ನೋದು ಮುಖ್ಯ ಅಲ್ಲ, ಏನು ಮಾಡಿ ಸಾಯ್ತಾರೆ ಅನ್ನೋದು ತುಂಬ ಮುಖ್ಯ. ಸಾಯ್ತಾರೆ ಅನ್ನುವಂಥದ್ದು ವರ್ಡ್ ಕರೆಕ್ಟ್ ಅಲ್ಲ, ಬಟ್ ಹೇಳಿದೆ, ಸಾರಿ ಯಾರಿಗಾದರೂ ಹರ್ಟ್ ಆಗಿದ್ರೆ. ಮತ್ತೆಂತ, ಈಗ ವಸಂತಿ ಅಕ್ಕ ಬರಲಿಕ್ಕೆ ಆಗಿದೆ. ವಸಂತಿ ಅಕ್ಕನನ್ನು ಈಗ ತೋರಿಸ್ತೇನೆ. ಅವರು ಹೇಗೆ ಯಾವ ವಿಷಯದಲ್ಲಿ ಇರ್ತಾರೆ ಗೊತ್ತಿಲ್ಲ, ಕೆಲಸ ಮಾಡಿ ಸುಸ್ತಾಗಿರ್ತಾರೆ, ಮತ್ತು ಫುಲ್ ಬಟ್ಟೆಯಲ್ಲೆಲ್ಲ ಮಣ್ಣಾಗಿರ್ತದೆ. ಎಂತ ಹೇಳ್ತಾರೆ, ಕೈ ಕೆಸರಾದರೆ ಬಾಯಿ ಮೊಸರು ಅಂತ ಹೇಳ್ತಾರಲ್ಲ, ಅದೇ ಅಮ್ಮ ಕಷ್ಟಪಟ್ಟು ದುಡ್ದಿದ್ರಿಂದ ನಮಗೂ ಆ ಟೈಮಲ್ಲಿ ಊಟ ಮಾಡ್ಲಿಕ್ಕೆ ಆಗ್ತಿತ್ತು. ಹೇಳುವಾಗೆಲ್ಲ ಹೇಳಿ ಹೋಗ್ತದೆ ಗೈಸ್, ಎಷ್ಟು ಕಷ್ಟ ಇತ್ತು ಹಾಗೆ ಹೀಗೆ ಅಂತ. ಈಗೆಲ್ಲ ಮೊದಲಿಗೆ ಎನಿಸ್ಕೊಳ್ಳುವಾಗ ಶೋ ದೇವ್ರೆ ನಾವು ಆ ಥರ ಇದ್ವಿಯಾ, ಆ ಮಣ್ಣಿನ ನೆಲ, ಅದರಲ್ಲಿ ಆ ಹುಳ ಈ ಹುಳ ಇರುವೆ, ಮಲಗುವಾಗೆಲ್ಲ ಕಲ್ಲು ಕಂತದಿತ್ತು, ಆ ಸ್ಥಿತಿಯಲ್ಲಿದ್ದವರು ನಾವು.
ಟಾಯ್ಲೆಟ್ ಬಾತ್ರೂಮ್ ಏನೂ ಇರಲಿಲ್ಲ, ಎಲ್ಲೆಲ್ಲಿಗೋ ಹೋಗಬೇಕಿತ್ತು. ಹೇಳುವಾಗೆಲ್ಲ ಹೇಳಿ ಹೋಗ್ತದೆ. ತುಂಬ ಜನರ ಲೈಫಲ್ಲಿ ಹಾಗೆ ಆಗಿರ್ಬೋದು. ಟಿ ವಿ ಇಲ್ಲ, ಕರೆಂಟ್ ಇಲ್ಲ, ಮಿಕ್ಸಿ ಇಲ್ಲ, ಹೇಗೆ ಹೇಗೋ ಇದ್ದವರು ನಾವು. ಈಗೆಲ್ಲ ಇದ್ದರೂ ಕೂಡ ಏನೂ ಇಲ್ಲ ಅಂತ ಹಾಗೆ ಹೇಳ್ತೇವೆ. ಹೇಳಿಕೋದ್ರೆ ತುಂಬ ಉಂಟು ಈ ಥರ. ಒಂದು ಬುಕ್ಕೆ ಬರಿಬೋದು, ಅಷ್ಟು ಸ್ಟೋರಿ ಉಂಟು. ಕುತ್ಕೊಂಡು ಕೇಳುವವರಿದ್ದರೆ ಕೇಳ್ಬೋದು, ಮತ್ತು ಹೇಳ್ತಾ ಹೋದರೆ ಕೆಲವರಿಗೆ ಸಹ ಬೋರ್ ಆಗ್ಬೋದು. ನನ್ನ ಅಮ್ಮ ಬಂದರು ನೋಡಿ, ಯಾವ ಸ್ಥಿತಿಯಲ್ಲಿ ಇರ್ತಾರೆ ನೋಡಿ, ತೋರಿಸ್ತೇನೆ. ಬಾಲ ಇಲ್ಲಲ್ಲಮ್ಮ ಅಪ್ಪುಲ್ಲೆ ಅಪ್ಪುಲ್ಲೆ ಆಯನ ಕುಂಟರ್ದ್ಯಾನ ಆಯನ ಕುಂಟರ್ದ್ಯೆ ಅಂಚ ಎನ್ನ ಬಾಲೆನ್ ತೂವೋನು ಅಂಡ್ ಸೀದಾ ಬತ್ತೆ. ಅಮ್ಮನನ್ನು ತೋರಿಸ್ತಾರೆ ಇಲ್ಲಿ. ವಸಂತ್ಯಕ್ಕ is back. <laughs> ಹೀಗಿರ್ತಾರೆ ವಸಂತ್ಯಕ್ಕ ಕೆಲ್ಸಕ್ಕೆ ಹೋದ್ರೆ. ಹೀಗೆ ಕೆಲಸ ಮಾಡಿ ನಮ್ಮನ್ನ ಸಾಕಿದ ವಸಂತ್ಯಕ್ಕ. <laughs> ಒಂಜಿ ಆಯನ್ ಪುಲಿ ಮಾತೆರೆಗ್ಲ
ಏರೆಗ್ ಆಯ್ ಎನ್ನ ಈ ಏಸೋಗು ನಿಖಿಲ ಪೋಡಿತನ వచ్చಿ
<laughs> ಪೋಡಿ ಪುಂದಾಯಿ. ಹ್ಮ್ ಆಂಡ ಬೇಲೆ ಹಾ
ಆನಮ್ಮ ಎಲ್ಲ ಬೇಕು ಓಪನ್ ಹೋದಾ
ಬೇತಿದ ಕಡೆ ಎಲ್ಲ ಹ್ಮ್ ಎಲ್ಲ ಬೋರ್ಚಿ ಅನುಲ್ಲತಾ ಎಲ್ಲ ಅಂಚಿ ಬೋಲೆ ಅಂದ ಬಾಲೆ ದೊಟ್ಟಿಗೆ ಒಂಚೂರು ಪೊರ್ತಿಪ್ಲೆ ಎಲ್ಲ ಅಂಚಿ ಪೋಪೆತೆ ಶನಿವಾರ. ಹ್ಮ್ ಅದಾಯ್ತಾ ತೊಟ್ಟೆಡು?
ಹೌದಾ ಹೆಂಗ್ ಕೂತ
ಮೊದ್ಲೆಲ್ಲ ನಮ್ಗೆ ತಿಂಡಿ ಎಲ್ಲ ತರ್ತಿದ್ರಲ್ಲಿ ಕೊಟ್ಟದ್ದು ಉಂಟಾ?
ಉಂಡು ತಿಂಡಿ
ಆ ಒಂಜಿಗೆ ತುಯ್ಯರ ಕಸಿಯ ಕೊರ್ಲೆ ಕೊರ್ಲೆ ಮುಲ್ಪ ಕುಲೆ ಕುಲಿತ್ತನ ಬಾಯಾಡುವ
ಒಂದು ಕುಲತ್ತು
ನೋಡಿ. ಅಮ್ಮನಿಗೆ ಚಾಗೆ ಸಿಕ್ಕಿದ ತಿಂಡಿ ಈಗಲೂ ತರ್ತಾರೆ. ಮೊದ್ಲಿದೇ ತಂದು ನಮ್ಗೆ ಕೊಡ್ತಾ ಇದ್ರು ಪಾಪ. ಇದು ತಾಯಿ ಪ್ರೀತಿ. ಚಕ್ಕುಲಿ. ಹಾ ಈರ್ದಾನೆ ತಿಂದು ಜಾರು ಅಮ್ಮ, ಈರ್ದಾಯ ತಿಂದು ಜಾರು.
ಯಾನ್ ಒಂಜಿ ತಿಂದೆ ಯಾನ್ ಏಪಲ ಕನತ್ತೆ
ಹಾ ಏಪಲ ಕನಪಾರ ಅಪ್ಪುಗ.
ಅಪ್ಪು ತಿಂದೆ ಅಪ್ಪು ನಾಯಿ
ಹೌದಾಯ್ತಾ ತೊಟ್ಟೆಡ್? ಹಾ ರೈನ್ ಕೊಟ್ಟ.
ಎಲ್ಲಿ ಅತ್ತು ಹ್ಮ್.
ಹಾ ಏರ್ ಮಗೆ ಮಗೆ ಅಲ್ಲೇ ಚಿನ್ನೊಂದು ಇಲ್ಲ ಕಾಪು ನಾನು ಮುಂದೆಲ್ಲ ಚಿನ್ನ ಆಯ್ತಾ? ಹ್ಮ್ ಹಾ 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 ಹ್ಮ್ ಅಲ್ಲಿಗೆ ದೊಡ್ಡ ಹುಡುಗಿ ಬಾಯಲ್ಲಿ
ದೊಡ್ಡ ವರ್ಷ ಈ ಒಂದಿಲ್ಲ.
ಇದು ಯಾರು ಗೊತ್ತುಂಟಾ? ಆ
ಲೈವ್ ಅನ್ನ ಅಂತ.
ಲೈವ್ ಹತ್ತು ಮಾರಾಯ ಲಾಗ್. ನಮ್ಮ ಸಂಜಯ್ ಮಾಣಿ ಕಾಪಿಕಾಡ್ರವರಿದ್ದಾರೆ, ನಮ್ಮ ಮನೆಗೆ ಆಗಮಿಸಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸ್ತಾ.
ಕುಜಲ್ ಬಿಡ್ತೆ, ಕುಜಲ್ ಬಿಡ್ತೆ,
ಕುಜಲ್ ಬಿಡ್ತಾನ? ಕುಜಲ್ ಬಿಡ್ತಾ ತುಪಲ
ಫುಲ್ ಉಡ್ತೇನೆ.
ತುಪಲ ದೆಪ್ಪು
ಇದೆ ಪೇರ್ಮಡ
ದೆಪ್ಪು ಮಾರಾಯವರ
ಲೆಕ್ಕ ಕಿಲಿ ಕಿಲಿ ಮಾಡಿ.
ಬಲೆ ತುಲ ಎಂಚ ಪದ್ಯಾನ ಪದ್ಯಾನ ಜೇನ ದನಿಯೋಳೆ. ಹಾ ಹಾ ಅವು ಕಿಸೆ ಕೈಬಾರ್ದು ಮನ್ಪು.
ನಾಗಂದು.
Karate king push.
ಅವನು ಪೊಲಿ ಮಗ್ಗ ಮಗ ಕರೆಕ್ಟ್.
ಇಂಜ ಇಂಜ ಕಲ್ಪಲ್ಲ
ಇಂಚೆ ತೂತೆ ಸೊತ್ತೇನೆ ಪಡಾರ.
ಇಂಚ ಬಗ್ಗುಂದೆ ಒಂಜಿ ಕಿಕ್ ಹಾಕು. ಜೇನ ಕಣ್ಣೊಳಗೆ
ರೆಡ್ ರೆಡ್ ಪಲ್ಟಿ ಆಗಿ, ರೆಡ್ ಪಲ್ಟಿ ಆಗಿ, ಪಲ್ಟಿ ಆಗಿಯಾ
ಅತ್ತೆ ಕಿಕ್ ಅವು ಕಿಕ್ ಇದು ಕಿಕ್.
ಉಂಟು ಎಲ್ಲ ಸರಿ ತಿಗಲಿ ತಿಗಲಿ ಇಂಜಿರಿಪ್ಪು.
ಜೇನ ಕಣ್ಣೊಳಗೆ
ಹ್ಮ್ ಮನ್ಪುಲೆ.
ಬಿಯರ್ದ ಕುಪ್ಪಿ ಆದ್ರು, ಬಿಯರ್ದ ಕುಪ್ಪಿ, ಬಿಯರ್ದ ಕುಪ್ಪಿ ಆದ್ರು,
ಇಂಚ ಅಲ್ಲೇ ಡ್ಯಾನ್ಸ್.
ಬಿಯರ್ದ ಕುಪ್ಪಿ
ಕುಡಿದ ಬಿಯರ್ ಇಲ್ಲಿ ಹೋಗಿದೆ.
ಇಲ್ಲಿ ಮತ್ತೆ ಜಿಡಿ ಜಿಡಿ ಆಗಿ ಬರ್ತದೆ.
ಜಲ್ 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 ಜಲ್.
ಅವು ಕಿಸನ್ ಮಾಡ ಎಂಟರ್ ಆಯ್ತು ಅದು. ಏ ಚರಪಡದೆ.
ಹಾ.
ಹಾ ಬೂಟು
ಹೌದಲ್ಲ, ಸೋಫಾಗ ಹಾಕುವೆ, ಸೋಫಾಗೆ ಹಾಕು.
ತಲೆ ಆಗಲಿ ತಲೆ.
ಗೋಡೆ ಆಗಿದೆ.
ಹೂ.
ಆ ಅಂಚಿಲ್ಲ ಇಂಚಿಲ್ಲ ಸಾರಿ ಬೆಟ್ಟೂರ್ನ ಸಂಜೆ.
ನಿಖಿಲ್ ಕರೆಕ್ಟ್.
ಬಡ್ಡಿ ಮಗನೇ.
Time out, time out, time out.
ಏ ಅಪ್ಪ ಅಪ್ಪ ಬೊಚ್ಚಿ ಬೆ ಪಾಪ, ಬೊಚ್ಚಿ ಬೆ ಪಾಪ ಬೆ.
ಇಂಚಿನ ಹೋಗ್ತೀನಿ
ಸಂಜೆಗೆ ವಿತ್ತು ಧರ್ಮದೇಟು.
ಅವರು ಈಚಿನೇ ಕಡೆ.
ಸೈಡ್.